ನಿನ್ನೆ ನಾನು ಕೇಳ್ಪಟ್ಟಿದ್ದೇನು ಅಂತಂದರೆ, Biggboss ಕಾರ್ಯಕ್ರಮಕ್ಕೆ ಕಾರಣಾಂತರಗಳಿಂದ I think lock ಮಾಡಿದೆ ಸರ್ಕಾರ, ಕಾರಣಾಂತರಗಳ ಸೀಸ್ ಆಗಿದೆ, ಲೀಗಲಿ ಸ್ಪೀಕಿಂಗ್ ಸೀಸ್ ಮಾಡಿದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಒಂದು ಈ Biggboss ನಮಗೆ ಜೀವನದಲ್ಲಿ ತುಂಬ ದೊಡ್ಡ ಎತ್ತರಕ್ಕೆ ನನಗೆ ಪರ್ಸ್ನಲಾಗಿ ಒಂದು ಸ್ಪೇಸ್ ಕೊಟ್ಟಂಥ platform. I have great gratitude. ಈ ಒಂದು ಪ್ಲ್ಯಾಟ್ಫಾರ್ಮ್ಗೆ ಒಂದು ದೊಡ್ಡ ಗ್ರ್ಯಾಟಿಟ್ಯೂಡ್ ಇದೆ, ಒಂದು ದೊಡ್ಡ ಗೌರವ ಇದೆ ನನ್ನ ಮನಸ್ಸಲ್ಲಿ, ನನ್ನ ಹೃದಯದಲ್ಲಿ. ಯಾವ ಕಾರಣಗಳಿಂದ Biggboss ಕಾರ್ಯಕ್ರಮಕ್ಕೆ ಸೀಸ್ ಮಾಡಿದ್ದಾರೆ, ಲೀಗಲಿ ಸ್ಪೀಕಿಂಗ್ ಸೀಸ್ ಮಾಡಿದ್ದಾರೆ. Good morning, good morning, good morning. Seize ಮಾಡಿದ್ದಾರೆ. ಅದು I think innovative city ಅವರ ಸಮಸ್ಯೆಗೆ, ಅವ್ರು ಮಾಡಿದಂಥ ತಪ್ಪಿಗೆ I think Biggboss ಕಾರ್ಯಕ್ರಮಕ್ಕೆ ಸೀಸ್ ಮಾಡಿರೋದನ್ನ, ಕಾರ್ಯಕ್ರಮನ ಫ್ರೀಸ್ ಮಾಡಿರೋದನ್ನ, ಕಾರ್ಯಕ್ರಮವನ್ನು ಸೀಸ್ ಮಾಡಿರೋದನ್ನ ಕಾನೂನಿನ ಲೇಪನದಲ್ಲಿ ಮನಸ್ಸಿಗೆ ನೋವು ಆಯಿತು. ಬಟ್ ಆದರೂ ಕೂಡ ಕಾನೂನನ್ನು ನಾವು ಗೌರವಿಸಲೇಬೇಕಾಗತ್ತೆ. ಈ ದೇಶದಲ್ಲಿ ಕಾನೂನು ಎಲ್ಲರಿಗೂ ಒಂದೇ. Biggboss ಒಂದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮು, ನಂಗೆ ಅದ್ರ ಬಗ್ಗೆ ಯಾವುದೇ ಎರಡನೇ I think stand ಇಲ್ಲ. ಬಟ್ ಇನೋವೇಟಿವ್ ಸ್ಟುಡಿಯೋದವರು ಅಥವಾ ಇನೋವೇಟಿವ್ ಸ್ಟುಡಿಯೋ ಅಥವಾ ನಾವು ನಮ್ಮ ನಡೆದಿದ್ದು ದೊಡ್ಡ ಆಲದ ಮರ ಹತ್ರ ಆ ಸ್ಟುಡಿಯೋ ಇದ್ದಿದ್ದು. ಬಟ್ ಇಲ್ಲಿ ಈ Biggboss ಎಲ್ಲೋ ಇನೋವೇಟಿವ್ ಸಿಟಿನಲ್ಲಿ ಮಾಡಿದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಅಲ್ಲಿ ಪರ್ಮಿಷನ್ಸ್ ಇಲ್ಲದಿದ್ದ ಕಾರಣಕ್ಕೆ I think local ತಹಸೀಲ್ದಾರವರು ಮತ್ತು ಸಂಬಂಧಪಟ್ಟಂಥ I think ಸರ್ಕಾರದವರು ಆ ಪರಿಶೀಲನೆ ಮಾಡಿ ಅಥವಾ ಆ ಡಿಪಾರ್ಟ್ಮೆಂಟ್ ಅವರು ಪರಿಶೀಲನೆ ಮಾಡಿ ಅದಕ್ಕೆ ಸೀಸ್ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ. So whatever it is there, ಕಾನೂನನ್ನು ಎಲ್ಲರೂ at the end of the day ನಾವೆಲ್ಲರೂ ಕೂಡ ಕಾನೂನನ್ನು ಫಾಲೋ ಮಾಡಲೇಬೇಕಾಗತ್ತೆ. ನಾವು ಯಾರು ಕೂಡ ಕಾನೂನಿಗೆ ದೊಡ್ಡವರೇನಲ್ಲ. Yes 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 yes. So ಹಾಗಾಗಿ ನಾನು I mean ಕಾರ್ಯಕ್ರಮ ಬಂದಾಗಿದ್ದಕ್ಕೆ ನಮಗೆಲ್ಲರಿಗೂ ಬೇಜಾರಾಗಿದೆ. ಯಾಕಂದರೆ it's an entertainment programme ಅಂತೂ ನಮ್ಗೆ ನನ್ಗನ್ಸಿದ ಪ್ರಕಾರ it's an entertainment programme. But ಆದರೂ ಕೂಡ ಅಲ್ಲಿ ಇನೋವೇಟಿವ್ ಸಿಟಿ ಅವ್ರು ಮಾಡೋದಂಥ ತಪ್ಪಿಗೆ ಆ ಕಂಟೆಸ್ಟೆಂಟ್ಗಳನ್ನ ಕರ್ಕೊಂಡೋಗಿ ಪಾಪ ಒಂದು I think ಒಂದು ಸಮಾಜಕ್ಕೆ ಮತ್ತು ಕರ್ನಾಟಕದಲ್ಲಿ ನೋಡ್ತಾ ಇರೋರಿಗೆ ಅಥವಾ ಅಕ್ರಾಸ್ the globe ಈ ಕಾರ್ಯಕ್ರಮ ನೋಡೋರಿಗೆ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಸೊ ಆ ಎಕ್ಸ್ಪೆಕ್ಟೇಷನ್ಗೆಲ್ಲೋ ಒಂದು ಕಡೆ ಬೇಜಾರಾಯ್ತಾ, ವ್ಯೂವರ್ಸ್ಗೆಲ್ಲ ಬೇಜಾರಾಯ್ತಾ ಅಂತ ಒಂದಾಯಿತು ಅಂತಂದರೆ ಕಾನೂನನ್ನು ಯಾಕೆ ಪರಿಪಾಲನೆ ಮಾಡಲಿಲ್ಲ ಅನ್ನೋದೇ ಒಂದು I think it's very sad ಏನೋ ದಟ್ ಏನೋ Biggboss ಕಾರ್ಯಕ್ರಮ ಹೇಳ್ತೀನಲ್ಲ, ನಮ್ಮ season 11 was a jackpot ನನ್ನ ಪ್ರಕಾರ. ನಾನು ಹೇಳ್ತಾ ಇಲ್ಲ ಇದನ್ನು, ಜನ ಹೇಳ್ತಾ ಇದ್ದಾರೆ. ಈ 11 ಸೀಸನ್ನಲ್ಲಿ ನಾನು ಹೋದಂಥ ಸೀಸನ್ 11 ಏನಿದೆ, it's a jackpot ಅನ್ನೋದು ನಮಗೆಲ್ಲ ಹೆಮ್ಮೆ, ನನಗೊಂಥರ ಖುಷಿ ಕೊಡುತ್ತೆ. ಯಾಕಂದ್ರೆ ನಾನು ಹೇಳ್ತಾ ಇಲ್ಲ ಇದನ್ನು, season 11 was a great season ಅಂತ ನನಗೆ. ಈ 11 ಸೀಸನ್ನಲ್ಲಿ ನಾನೇ ನೋಡಿದಂಥ ನನ್ನ ಕಾರ್ಯಕ್ರಮವನ್ನು ಜನ ನೋಡಿದ್ದಾರೆ. ಈ season 11 whether it is Gold Suresh ಆಗಿರ್ಬೋದು, ನಮ್ಮ ಐಶ್ವರ್ಯ, ಅನುಷಾ, ನಮ್ಮ ಚೈತ್ರ ಕುಂದಾಪುರ, ರಜತ್ ಮತ್ತು Trivikram and so many people, ನಾವೆಲ್ಲ ಸೇರಿಕೊಂಡು ಮಾಡಿದಂಥ ಈ, I mean, ನಾವೆಲ್ಲ ಪಾರ್ಟಿಸಿಪೆಂಟ್ ಆಗಿದ್ವಿ. It was a great program ಅನ್ನೋ ಸೀಸನ್ 11. ಸೊ ಜನರಿಗೂ ಕೂಡ ಒಂದು ದೊಡ್ಡ ಎಕ್ಸ್ಪೆಕ್ಟೇಷನ್ ಇತ್ತು, ಸೀಸನ್ 12 ಇನ್ನೂ ಚೆನ್ನಾಗಿರುತ್ತೆ ಅಂತ. ಚೆನ್ನಾಗಿರ್ಬೇಕು ಕೂಡ, ಯಾಕೆ ಅಂತಂದ್ರೆ ಸೀಸನ್ 11 ಅಂತ ನಮಗೆ ಇಷ್ಟಪಡೋದು ಸೀಸನ್ 11 ಅಂತ, ಬಟ್ ಸೀಸನ್ 12 ಚೆನ್ನಾಗಿರ್ಬೇಕು ಅಂತ. ಬಟ್ ಸೀಸನ್ 12 ಚೆನ್ನಾಗಿರೋದೇ ದೂರದ ಮಾತು, ಸೀಸನ್ 12 ಚೆನ್ನಾಗಿರೋದು ದೂರದ ಮಾತು. ಬಟ್ ಈಗ Biggboss ಕಾರ್ಯಕ್ರಮಕ್ಕೆ ಬೀಗ ಜಡ್ದಿರೋದ್ರಿಂದ they have seized and they have freezed the program and I think vacation ಆಗಿ, I mean they have vacated the entire premises ಅಂತ ಹೇಳಿದ್ರು. ಕೇಳಿ ತುಂಬ ಮನಸ್ಸಿಗೆ ಬೇಜಾರಾಯಿತು. ಯಾವುದು ಖುಷಿ ಪಡುವಂಥ ವಿಚಾರ ಅಲ್ಲ. ಯಾವುದೋ ಒಂದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಗೆ ಅದನ್ನೇ ಹೇಳ್ತಾರಲ್ಲ, ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಇನೋವೇಟಿವ್ ಸಿಟಿಯವರು ಅಥವಾ ಈ ಕಾರ್ಯಕ್ರಮಕ್ಕೆ ಜಾಗವನ್ನು ಕೊಟ್ಟವರು ಖಂಡಿತವಾಗಿ ಕಾನೂನನ್ನು ಪರಿಪಾಲನೆ ಮಾಡಬೇಕಾಗಿತ್ತು. ಈ ಕಾರ್ಯಕ್ರಮಕ್ಕೆ ಈ ಸಮಯದಲ್ಲಿ ಇಷ್ಟು ದೊಡ್ಡ ಸಂಕಟವನ್ನ ಇನೋವೇಟಿವ್ ಸಿಟಿ ಅವ್ರು ಮಾಡಿದ ತಪ್ಪಿಗೆ Biggboss ಕಾರ್ಯಕ್ರಮಕ್ಕೆ ಈ ಥರ ಆಗಿರೋದು ನಮ್ಮ ಆಸ್ ಎ ನಾನೊಬ್ಬ ವ್ಯೂವರ್ ಆಗಿ, ನಾನೊಬ್ಬ Biggboss ಕಾರ್ಯಕ್ರಮ ನೋಡುವ ವ್ಯಕ್ತಿಯಾಗಿ ನನಗೆ ಮನಸ್ಸಿಗೆ ನೋವಾಗಿದೆ. ಸೊ ಹಾಗಾಗಿ ಈ ವಿಡಿಯೋನ ಮಾಡಿ ನಾನು ತಲುಪಿಸ್ತಾ ಇದ್ದೀನಿ. ನನಗೆ I request ಏನು ರಿಕ್ವೆಸ್ಟ್ Biggboss ಸ್ಪಾನ್ಸರ್ಸ್ ಆಗಿರ್ಬೋದು, ಕಾರ್ಯಕ್ರಮ ಮಾಡೋರಾಗಿರ್ಬೋದು, ನೀವುಗಳು ಇದನ್ನ ಪರ್ಮಿಷನ್ಸ್ ತಗೊಂಡು ಮಾಡಬೇಕಾಗಿತ್ತು. Okay, whatever it is it set and done, permission ಇಲ್ಲದೆ ಮಾಡಿದ್ದು ನಮಗೂ ಕೂಡ ಎಲ್ಲ ಒಂದು ಕಡೆ ಕಾನೂನನ್ನು ಮುರಿದ್ರೆ ಅದು ಕೂಡ ತಪ್ಪು ಅಂತ ನಮಗೂ ಕೂಡ ಅನಿಸುತ್ತೆ. ಸೊ ಆ ನಿಟ್ಟಿನಲ್ಲಿ ಮಾತಾಡೋದಾಯ್ತು. ಸರ್, ಇದರಲ್ಲಿ Dk shivakumar ಅವರ ಪಾತ್ರ ಇದೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲ ನೋಡಿ, ಈಗ ಎಲ್ಲ ಪರ್ಮಿಷನ್ನ ಮಾಡ್ಕೊಂಡು ಮಾಡಿದ್ರೆ Dk shivakumar ಅವರು ಏನೂ ಮಾಡ್ಲಿಕ್ಕಾಗಲ್ಲ. ಅದನ್ನೇ ಹೇಳ್ತಾರಲ್ಲ, ಗಲೀಜ್ ಮಾಡಿದವ್ರು ಯಾರು ಅಂದ್ರೆ ಮಾಸಲ್ ಬಟ್ಟೆ ಅಂತಾರೆ. ಅದು ಏನೋ Dk shivakumar ಅವರು ಏನೋ ಒಂದು ಹೇಳಿದ ಡೈಲಾಗ್ಗೆ ನಾವು ಅವರನ್ನ ಅಲ್ಲ, ಅಷ್ಟು ಚೀಪ್ ವ್ಯಕ್ತಿ ಅಂತ ನನಗಂತೂ ಅನ್ಸಲ್ಲ. Dk shivakumar ಅವರು is a very liberative man. ಸ್ವಲ್ಪ ಸ್ವಲ್ಪ ಕೋಪ ಇದೆ, ತಾವು ಬೆಳೆದು ಬಂದ ದಾರಿನಲ್ಲಿ ತಾವು ಕೂತಿರೋ I think platform ಅಲ್ಲಿ Dk shivakumar ಅವ್ರಿಗೆ ಅದೊಂದು ಈಗೋ ಇರ್ಬೋದು, but I don't think so. ಕಾರ್ಯಕ್ರಮವನ್ನ ಅಲ್ಲ ರೀ, ಈಗ ಪರ್ಮಿಷನ್ ಇದ್ರೆ Dk shivakumar ಅವ್ರು ಯಾಕೆ ಸ್ಟಾಪ್ ಮಾಡಿಸ್ತಾರೆ? Being a deputy CM, it is ಅದು ಅವರ ಜವಾಬ್ದಾರಿ ಕೂಡ, ಪರ್ಮಿಷನ್ಸ್ ಇಟ್ಕೊಂಡು ಮಾಡ್ಬೇಕನ್ನೋದು. ಪರ್ಮಿಷನ್ ಇಟ್ಕೊಂಡು ಮಾಡಿಲ್ಲ ಅಂದಾಗ Dk shivakumar ಅವರು ಏನು ಮಾಡೋಕ್ಕಲ್ಲ, CM ಅವರು ಏನು ಮಾಡ್ಲಿಕ್ಕಾಗಲ್ಲ. ಅದನ್ನೇ ಹೇಳ್ತಾರಲ್ಲ, ಅವ್ರೇನೋ ಹೇಳಿದ ಡೈಲಾಗ್ಗೆ ಅದನ್ನ ತೇಪೆ ಹಾಕೋದು ನನ್ ತಿಳಿದ ಮಟ್ಟಿಗೆ ಸರಿ ಅನ್ಸಲ್ಲ. Dk shivakumar ಅವರು, ನನಗೂ Dk shivakumar ಅವ್ರಿಗೆ ಏನೇ ಇರ್ಬೋದು, but is a very liberative man. ಆ ಪ್ರಾಸ್ಪೆಕ್ಟಿವ್ ನೋಡೋಂಥ ವ್ಯಕ್ತಿ, ಒಂದು ಆಸೆ ಅಂತ ಇಟ್ಕೊಂಡಿರೋಂಥ ವ್ಯಕ್ತಿ, ಒಂದು ಕ್ರಿಯೇಟಿವ್ನಲ್ಲಿ ತಮ್ಮನ್ನ ತೊಡ್ಸ್ಕೊಂಡಿರೋಂಥ ವ್ಯಕ್ತಿ, ಆಮೇಲೆ ದೊಡ್ಡ ಮಟ್ಟದಲ್ಲಿ ಬೆಳೆದಿರುವಂಥ ವ್ಯಕ್ತಿ, ಆ ರೀತಿ ಯಾವುದೋ ಕಾರ್ಯಕ್ರಮಗಳಿಗೆ ಕಲ್ಲು ಹಾಕುವಂಥ ವ್ಯಕ್ತಿ ಡಿಕೆ ಶಿವ. ಆಮೇಲೆ ಕಲ್ಲು ಹಾಕಿದ್ರು ಸಹ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನೀವು ಪರ್ಮಿಷನ್ಸ್ಗಳನ್ನ ಕರೆಕ್ಟಾಗಿ ಇಟ್ಕೊಂಡು ಇನೋವೇಟ್ ಸಿ Biggboss ಅವರು ಪಾಪ ಕಾರ್ಯಕ್ರಮ ಮಾಡೋರಷ್ಟೇ, ಪರ್ಮಿಷನ್ ಕೊಡಿಸ್ಬೇಕಾದ್ರೆ ಇನೋವೇಟಿವ್ ಸಿಟಿ ಅವರು ಪರ್ಮಿಷನ್ಗಳನ್ನ ತಗೊಂಡು ಮಾಡಿಸ್ಬೇಕಾಗಿತ್ತು. ಯಾರೋ ಮಾಡಿದ ತಪ್ಪಿಗೆ ಯಾರಿಗೋ ಏನೋ Biggboss ಕಾರ್ಯಕ್ರಮಕ್ಕೆ ಅದನ್ನೇ ಹೇಳ್ತಾರಲ್ಲ, ಇನೋವೇಟಿವ್ ಸಿಟಿ ಅವರು ಮಾಡಿದಂಥ ತಪ್ಪಿಗೆ Biggboss ಕಾರ್ಯಕ್ರಮ ನಿಂತು ಹೋಗಿದ್ದು ತುಂಬಾ ಮನಸ್ಸಿಗೆ ಬೇಜಾರಾಗಿದೆ. ಅಂಡ್ Sudeep ಅವರ hair style really viewer mean I think ನಮ್ಮ ಸೀಸನ್ 11 ಅಷ್ಟು ಚೆನ್ನಾಗಿಲ್ದಿರಬಹುದು, but yes, Biggboss as a six Biggboss ಕಾರ್ಯಕ್ರಮ ಚೆನ್ನಾಗಿತ್ತು. ಬಟ್ ಅದಕ್ಕೆ ಬೀಗ ಹಾಕಿದಂತೂ ನಮಗೆ ತುಂಬಾನೇ ಬೇಜಾರಾಗಿದೆ, ಆಗ್ಬಾರ್ದಾಗಿತ್ತು. ಯಾಕಂದ್ರೆ ನಮಗೆಲ್ಲ ಒಂದು ದೊಡ್ಡ ರೀಚನ್ನು ಕೊಟ್ಟಂತ ಕಾರ್ಯಕ್ರಮ, ನಮಗೆಲ್ಲ ಒಂದು ಹೊಸ ಜೀವನವನ್ನ ಮತ್ತೆ ಹೊಸ ಸ್ಟಾರ್ಡಮ್ ಕೊಟ್ಟಂತ ಕಾರ್ಯಕ್ರಮ ನನಗದು. ನನಗೆ ಎಸ್ಪೆಷಲಿ ನನಗೆ ಗೋಲ್ಡ್ ಸುರೇಶ್ ನಾವಿಬ್ಬರು ಮಾತಾಡ, ಬೆಳಗ್ಗೆ ಕೂಡ ನಾನು ಗೋಲ್ಡ್ ಸುರೇಶ್ ಹತ್ರ ಮಾತಾಡಿದೆ. ಗೋಲ್ಡ್ ಸುರೇಶ್ ಹಿಂಗ್ ಆಗ್ಬಿಡ್ತಲ್ಲ ಕಣೋ, ಹಿಂಗ್ ಆಗ್ಬಿಡ್ತಲ್ಲ ಅಂತ ನಾನು ಬೆಳಗ್ಗೆ I spoke to Gold Suresh. ನಾನು ಸುರೇಶನ್ಗೆ ಫೋನ್ ಮಾಡಿದೆ, ಸುರೇಶನೇ ಹೇಳಿದ್ದು ಬೀಗ ಹಾಕ್ಬಿಟ್ಟಿದ್ದಾರೆ ಜುಗು ಅಂತ ಸುರೇಶ್ ಹೇಳ್ದ. ನಮಗೂ ಬೇಜಾರಾಯ್ತು. ನಾನು ಸುರೇಶ್ ಹೇಳಿದೆ, ಸುರೇಶ್ ನಾವೇನ ಮಾಡ್ಬೋದಾ, ಎನಿ ಅಸಿಸ್ಟೆನ್ಸ್ is required ಕೇಳಿ ನೋಡಿ ಅಂತಂದೆ. ಇವರು ಸುರೇಶ್ ಹೇಳಿದ್ರು, ನಾನು ಬಿಗ್ ಬಾಸಿನ ಟೀಮ್ ನನಗೆ ಎಸ್ಪೆಷಲಿ ಹೇಮಂತ್ ಎಲ್ಲ, ಹೇಮಂತು ಪ್ರಕಾಶ್ ಎಲ್ಲ ನನಗೆ, ಡೈರೆಕ್ಟರ್ ಪ್ರಕಾಶ್ ಎಲ್ಲ ನಮಗೂ ತುಂಬಾ ಕ್ಲೋಸು, ಬಟ್ ಸುರೇಶ್ ಗಿನ್ನ ಕ್ಲೋಸ್ ಇದ್ದಾರೆ. I think Suresh ನಮ್ಮ ಪರವಾಗಿ, ನನ್ನ ಪರವಾಗಿ, ಸುರೇಶ್ ಪರವಾಗಿ ಡೈರೆಕ್ಟರ್ ಪ್ರಕಾಶ್ ಅವ್ರಿಗೆ ರೀಚ್ ಔಟ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ, ರೀಚ್ ಔಟ್ ಆಗಿಲ್ಲ. I think Hemanth is also part of ಏನೋ Biggboss. We try to reach Hemanth also. Hemanth Prakash ಅವರೇ, we try to reach you through Suresh, but ನೀವು ಯಾರೂ ಸಿಗ್ಲಿಲ್ಲ ನಮಗೆ. ಹಾಗಾಗಿ ನಮ್ಮ ಕಡೆಯಿಂದ ಏನಾದ್ರು ಸಣ್ಣ ಪುಟ್ಟ ಸಹಾಯ ಆಗುತ್ತಾ ಈ ಕಾರ್ಯಕ್ರಮವನ್ನು ಮುಂದುವರಿಸಲಿಕ್ಕೆ ಅಂತ we are trying to reach, but ಏನೋ ನಮ್ಮ ಪ್ರಯತ್ನ ಮಾಡಿದ್ದೀವಿ ಪ್ರಾಮಾಣಿಕ. ಬಟ್ ಅದರ್ವೈಸ್ ನಾವೆಲ್ಲ ಕೂಡ ಈ ಕಾರ್ಯಕ್ರಮ ನಡಿಲೇಬೇಕು, ನಡಿಬೇಕು, ಎಂಜಾಯ್ಮೆಂಟ್ ಮಾಡಬೇಕು ಅನ್ನೋ ವ್ಯಕ್ತಿಗಳು ಬಿಟ್ಟರೆ, ಆಮೇಲೆ ದಯಮಾಡಿ ಸುಮ್ಮನೆ Dk shivakumar ಅವ್ರನ್ನ ನಾನು ಎಲ್ಲ ವಿಚಾರದಲ್ಲೂ ನಾನು ಅದೇ ಹೇಳ್ತಾರಲ್ಲ, ಕುಣಿಲಾರ್ದವರು ನೆಲ ಡೊಂಕು ಅಂದಂಗೆ Biggboss ಕಾರ್ಯಕ್ರಮಕ್ಕೆ ಕಾನೂನಿನ ಅಡಿನಲ್ಲಿ ರೂಪರೇಷೆಗಳನ್ನು ಕೊಡಬೇಕಾದಂಥ I think the sponsors ತಪ್ಪಿಗೆ Biggboss ಕಾರ್ಯಕ್ರಮ ನಿಂತು ಹೋಗಿದೆ. ಅದನ್ನ Dk shivakumar ಅವ್ರು ಮಾಡಿದ್ರು ಅಂತಂದ್ರೆ as a deputy CM rule follow ಮಾಡಿ ಅಂತಲೇ Dk shivakumar ಹೇಳ್ಬೇಕಾಗತ್ತೆ. ರೂಲ್ಸ್ ಫಾಲೋ ಮಾಡಬೇಡಿ ಸಂವಿಧಾನ ಕೇಳಿ ಅಂತ ಹೇಳಲಿಕ್ಕಾಗಲ್ಲ. ಹಾಗಾಗಿ I don't think so ಇದರಲ್ಲಿ Dk shivakumar ಅವರ ಪಾತ್ರ ಅಂತ ನನಗೇನು ಅನಿಸ್ಲಿಲ್ಲ, ನನಗೇನು ಆ ಥರ ಅನ್ನಿಸ್ಲಿಲ್ಲ, ನನಗೆ ಅನಿಸ್ಲಿಲ್ಲ ಪರ್ಸನಲಿ ಫೀಲಿಂಗ್ Dk shivakumar ಅವರಷ್ಟು ಚೀಪು ಅಂತ. ಸಾರಿ, <laughs> ನಾನು ಬಿದ್ದೋಗ್ಬಿಡ್ತಾ ಇದ್ದೆ. <laughs> Dk shivakumar ಅಷ್ಟು ಚೀಪು ಅಂತ ನನಗೆ ಅನ್ನಿಸ್ಲಿಲ್ಲ. But otherwise also Bigg Boss is an entertainment programme. ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಆ ನಿರೂಪಕರು ಅಥವಾ ಆ creators ಆಫ್ this programme ಕರೆಕ್ಟಾಗಿ ಅಟ್ಲೀಸ್ಟ್ ಏನು ಇದನ್ನ ಏನು ಪರ್ಮಿಷನ್ ತಗೊಂಡು ಮಾಡಿದ್ರೆ ಇಷ್ಟು ದೊಡ್ಡ ಅವಮಾನ ಆಗ್ತಾ ಇತ್ತಾ? ಯೋಚನೆ ಮಾಡಿ. ಆ ಕಾರ್ಯಕ್ರಮ ಅನ್ನೋದೊಂದು ಬ್ರ್ಯಾಂಡು, Biggboss ಅನ್ನೋದೊಂದು ಬ್ರ್ಯಾಂಡ್ ಪ್ರೋಗ್ರಾಮ್. ನಿಮ್ಮ ನಿಜವಾಗ್ಲೂ ನಿಮಗೆ ಆ ಪ್ರೋಗ್ರಾಮನ್ನು ನಿರ್ಮಾಪಕರು ಏನಿದ್ದಾರೆ, ಆ ವ್ಯವಸ್ಥಿತ ನಿರ್ಮಾಪಕರು ಏನಿದ್ದಾರೆ, ನಿಮಗೆಲ್ಲ ಖಂಡಿತ ಬುದ್ಧಿ ಇಲ್ವಾ ಅಂತ ನಾವು ಕೇಳಬೇಕಾಗತ್ತೆ. ಯಾಕಂದ್ರೆ ನೀವೆಲ್ಲ ಅನುಭವ ಇರೋರು, ಪರ್ಮಿಷನ್ ತಗೊಂಡು ಮಾಡ್ಬೇಕನ್ನೋ ಕಾಮನ್ ಸೆನ್ಸ್ ನಿಮ್ಗಿಲ್ಲ ಅಂತಂದ್ರೆ ನಾವುಗಳು ನಿಮ್ಗೆ ಬುದ್ಧಿ ಹೇಳೋಕ್ಕಾಗತ್ತಾ? ನಾವು ನಿಮ್ಮ ಬುದ್ಧಿ ಎಷ್ಟು ಜನಕ್ಕೆ ಬೇಜಾರಾಗಿದೆ, ಎಷ್ಟು ಜನಕ್ಕೆ ಅವಮಾನ ಆಗಿದೆ, ಆ ಕಾರ್ಯಕ್ರಮಕ್ಕೆ ಕಪ್ಪು ಮಸಿ ಬಳಿದ್ಬಿಟ್ರೆ ನೀವೆಲ್ಲ ಸೇರ್ಕೊಂಡು.